ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕಾಲಕ್ರಮೇಣ ಕೃಷಿ ಸಾಕಷ್ಟು ಅಭಿವೃದ್ಧಿಗೊಂಡು ಆಧುನಿಕ ಕೃಷಿ ಸಲಕರಣೆಗಳು, ಹೊಸ ಹೊಸ ಸುಧಾರಿತ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡು ಬೆಳೆಯ ಗುಣಮಟ್ಟ ಮತ್ತು ಇಳುವರಿ ವೃದ್ಧಿಸಿಕೊಳ್ಳುವತ್ತ ರೈತರು ಗಮನಹರಿಸಿದ್ದಾರೆ. ಆದರೆ ಹವಾಮಾನ ವೈಪರೀತ್ಯದಿಂದಾಗಿ ಹಾಗೂ ಕೀಟ ರೋಗಗಳಿಂದಾಗಿ ಇಳುವರಿ ಕುಂಠಿತಗೊಳ್ಳುವ ಸಂಭವವಿರುತ್ತದೆ. ಇದಕ್ಕೆ ಪರಿಹಾರವಾಗಿ ಸಶಕ್ತ ತಳಿಯ ವಂಶವಾಹಿನಿಯನ್ನು ಬಳಸಿಕೊಂಡು ರೋಗ ನಿರೋಧಕ ಶಕ್ತಿ ವೃದ್ಧಿಸಿ ಜೀವಸತ್ವಗಳನ್ನು ಸಹ ಹೆಚ್ಚಿಸಬಹುದಾಗಿದೆ.
ಕನ್ನಡದಲ್ಲಿ ಇದನ್ನ ಮೊದಲು ಕುಲಾಂತರಿ ಅಂತ ಇದ್ದರು. ಆದರೆ ಈಗ ಅದು ಸಾಕಷ್ಟು ಅದ್ರ ಭಾಳ ಡಿಸ್ಕಷನ್ ಆಗಿ ಈಗ ಅದನ್ನ ವಂಶಾಂತರಿ ಅಂತ ಕರೀತಾ ಇದೆ. ನೀವು ಕೇಳ್ಬೋದು ವಂಶಾಂತರಿ ಅಂದರೆ ಏನು ಅಂತಂತ ಅಂದ್ಬಿಟ್ಟು, ಅಂದರೆ ವಂಶದಿಂದ ಇನ್ನೊಂದು ವಂಶಕ್ಕೆ ಬರುವಂಥದ್ದು. ನೀವು ಯಾವುದೇ ಒಂದು ಗುಣ ತೊಗೊಂಡ್ರೆ ಒಂದು ಗಿಡದಲ್ಲಿ ಆ ಗುಣ ವ್ಯಕ್ತಪಡಿಸಬೇಕಾದ್ರೆ ಒಂದು ವಂಶವಾಹಿನಿ ಅಂತ ಇರುತ್ತೆ. ಅದನ್ನ ನಾವು ಕ ಇಂಗ್ಲೀಷಲ್ಲಿ ಜೀನ್ ಅಂತ ಹೇಳ್ತೀವಿ. ಆ ಒಂದು ಸ ನಾವು ಸಂಕೀರ್ಣ ಮಾಡಿದಾಗ ಆ ಜೀನ್, ಆ ವಂಶವಾಹಿನಿ ಏನಂತಂದರೆ ಒಂದು ಗಿಡದಿಂದ ಸಂಕೀರ್ಣ ಮಾಡಿದಾಗ ಇನ್ನೊಂದು ಗಿಡಕ್ಕೆ ಬರಬೇಕು, ಅದನ್ನ ವಂಶವಾಹಿನಿ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತಂತಂದರೆ ಜಿ ಎಮ್ ಅಲ್ಲಿ ನಾವು ಏನಾಗ್ತಾ ಇದೆ ಅಂತಂತಂದರೆ ನಾವು ಈ ವಂಶವಾಹಿನಿನ ಸಂಕೀರ್ಣ ಮಾಡ್ತಾಯಿಲ್ಲ. ನಾವು ನಾವು ಯಾವುದೇ ಬೇರೆ ಯಾವುದೇ ಒಂದು ಗಿಡದಿಂದ, ಈಗ ಒಂದು ಆಪಲ್ ಗಿಡಕ್ಕೆ ನಾವು ಟೊಮೆಟೊ ಗಿಡದಲ್ಲಿರುವಂಥ ವಂಶವಾಹಿನಿ ಬೇಕಾದರೂ ಹಾಕ್ಬೋದು. ಈಗ ಆಗ್ತಾ ಇರೋದು ಅದೇ. ಈಗ ಬಿ ಟಿ ಅಂತ ನಾವು ಏನು ಹೇಳಿ ಕೇಳ್ತಾ ಇದ್ದೀರಾ, ಬಿ ಟಿ ಕಾಟನ್ ಆಗಿರ್ಬೋದು, ಬಿ ಟಿ ಹತ್ತಿ ಆಗಿರ್ಬೋದು, ಬಿ ಟನ್ ಬಿ ಟಿ ಬದನೆ ಆಗಿರ್ಬೋದು. ಅದಕ್ಕೆ ಏನಾಗಿದೆ ಅಂತಂತಂದರೆ ಆ ವಂಶವಾಹಿನಿ ಒಂದು ಕ್ರೈಜಿನ್ ಅಂತ ಹೇಳ್ತೀವಿ. ಆ ಅದನ್ನ ಒಂದು ಬ್ಯಾಕ್ಟೀರಿಯಾದಲ್ಲಿ ಇತ್ತಾಯಿತ್ತು. ಬ್ಯಾಕ್ಟೀರಿಯಾ ಅದು ಬ್ಯಾಕ್ಟೀರಿಯಾ ಹೆಸರೇನಂತಂತಂದರೆ ಬ್ಯಾಲೆಸ್ ಬ್ಯಾಸಿಲಸ್ ಥೊರೆಂಜೆನ್ಸಿಸ್ ಅಂತ ಒಂದು ಬ್ಯಾಕ್ಟೀರಿಯಾದಲ್ಲಿರುವಂಥ ವಂಶವಾಹಿನಿನ ತೊಗೊಂಡು ನಾವು ಈ ಗಿಡಕ್ಕೆ ಹಾಕಿದ್ದೀವಿ. ಆದರೆ ಇದು ಬಹಳಷ್ಟು ಕಡೆ ಪರಿಣಾಮಕಾರಿಯಾಗಿದೆ. ಈಗ ಕೆಲವೊಂದು ಕಡೆ ನಾವು ರೋಗ ನಿರೋಧಕ ಶಕ್ತಿಗಳು ಗಿಡದಲ್ಲಿ ಇರೋದಿಲ್ಲ. ಆ ರೋಗ ನಿರೋಧಕ ಶಕ್ತಿ ಇಲ್ಲದೇ ಇರೋವಾಗ ನಾವು ಬೇರೆ ಕಡೆಯಿಂದ ತರಬೇಕಾಗುತ್ತೆ. ಅದಕ್ಕೋಸ್ಕರ ಈ ವಂಶಾಂತರಿ ಬಂತು. ಬದನೆಯಲ್ಲಿ ಈ ಕಾಯಿ ಕೊರೆಯುವಂಥ ಹುಳುಕ್ಕೆ ಅದಕ್ಕೆ ನಿರೋ ರೋಗ ನಿರೋಧಕ ಶಕ್ತಿ ಇಲ್ಲ ಬಡ ಬದನೆಯಲ್ಲಿ. ಅದಕ್ಕೆ ನಾವೇನು ಮಾಡಬೇಕು, ನಾವು ನಾವು ಪೆಸ್ಟಿಸೈಡ್ ಸ್ಪ್ರೇ ಮಾಡ್ತಾ ಇರಬೇಕಾಗುತ್ತೆ. ಆದರೆ ಈಗ ನಾವೇನು ಮಾಡಿದ್ವಿ, ಬೇರೆ ಕಡೆಯಿಂದ ತೊಗೊಂಡು ಅದನ್ನ ಒಂದು ಜೀನ್ ಟ್ರಾನ್ಸ್ಫರ್ ಅಂತ ಮಾಡ್ತೀವಿ. ವಂಶವಾಹಿನಿನ ಒಂದು ಅಗ್ರೋಬ್ಯಾಕ್ಟೀರಿಯಮ್ ಅಂತ ಯೂಸ್ ಮಾಡಿ ಅದನ್ನ ನಾವು ಟ್ರಾನ್ಸ್ಫರ್ ಮಾಡ್ತೀವಿ, ಅದನ್ನ ವಂಶವಾಹಿನಿನ. ಅದು ವಂಶಾಂತರಿ ಆಯಿತು. ಈ ವಂಶಾಂತರಿ ಬಂದಿದ್ದಾಗೆ ಈಗ ಸಾಕಷ್ಟು ಬೆಳೆಗಳಲ್ಲಿ ಈ ವಂಶಾಂತರಿ ಸಾಕಷ್ಟು. ಈಗ ಅಮೇರಿಕಾದಲ್ಲಿ ನೀವು ತಗೋ ತಗೋ ನೀವು ನೋಡ್ತಾ ಇರಬೇಕಾದ್ರೆ ಈ ಸೋಯಾಬೀನ್ ಅಂತ ನಾವೇನು ತಿಂತೀವಿ, ನೂರಕ್ಕೆ ನೂರು ವಂಶಾಂತರಿ. ಆಮೇಲೆ ಈ ಜೋಳದಲ್ಲಿ ಕಾಯಿ ಕೊರೆ ಹುಳ ಭಾಳ ಇತ್ತು, ದಿಂಡು ಕೊರೆಯೋ ಹುಳ ಆಗಲಿ ಕಾಯಿ ಕೊರೆಯೋ ಹುಳ, ಅದನ್ನ ಈಗ ವಂಶಾಂತರಿ ಮಾಡಿದ್ದಾರೆ. ಅದಕ್ಕೆ ಒಂದೇ ಒಂದು ಸಲ ನೀವು ಇವನ್ ಒಂದು ಒಂದು ಪೆಸ್ಟಿಸೈಡ್ ನಾವು ಸ್ಪ್ರೇ ಮಾಡಿದಿರ ನಾವು ಇದನ್ನ ತೊಗೋಬೋದಾಗಿದೆ. ಇನ್ನೂ ಒಂದು ಏನಾಗ್ತಾ ಇದೆ ಇದರಲ್ಲಿ ಅಂತಂತಂದರೆ, ಈಗ ಕೆಲವೊಂದು ಕಡೆ ಅನ್ನಾಂಗ ಕೊರತೆ ಕಡಿಮೆ ಇದೆ. ಈಗ ನೀವು ಒಂದು ರ ನಾವು ಈಗ ನಾವು ಅನ್ನ ತಿಂತಾಯಿದ್ದೀವಿ, ಆ ಅನ್ನದಲ್ಲಿ ಏನೂ ಇರೋದಿಲ್ಲ, ಸ್ಟಾರ್ಚ್ ಇರುತ್ತೆ. ಅದಕ್ಕೆ ಇವಾಗ ಅದಕ್ಕೆ ಅನ್ನಾಂಗ ಸೇರಿಸಿದ್ರೆ ಒಂದು ಅನ್ನಾಂಗ ಎ ಅಂತ ನಾವು ಹೇಳ್ತೀವಿ. ಇವತ್ತು ಸಾಕಷ್ಟು ಜನ ಮಕ್ಕಳು ಸಾಯ್ತಾ ಇದ್ದಾರೆ ನಮ್ಮ ದೇಶದಲ್ಲಿ ಅನ್ನಾಂಗ ಎ ಕೊರತೆಯಿಂದ. ಈ ಅನ್ನಾಂಗ ಎ ಅಂತ ಒಂದು ವಂಶವಾಹಿನಿನ ಬೇರೆ ಕಡೆಯಿಂದ ಡೆಫಡಿಲ್ ಅಂತ ಒಂದು ಗಿಡದಿಂದ ತೊಗೊಂಡು ನಾವು ಈಗ ಈ ರೈಸ್ಗೆ ಹಾಕಿದ್ದೀವಿ. ಸೊ ಅವಾಗೇನಾಗುತ್ತೆ, ನಾವು ಮುಂದೆ ತಿನ್ನುವಂಥ ಅನ್ನದಲ್ಲಿ ಅನ್ನಾಂಗ ಎ ಕೂಡ ಇರುತ್ತೆ. ಹಾಗೆ ಅದೇ ಥರ ಈಗ ಪೊಟೆಟೊ, ಇದು ನಮ್ಮ ಬೆಂಕಿ ರೋಗ ಅಂತ ನೀವು ಕೇಳಿರ್ಬೋದು. ಈ ನಮ್ಮ ಆಲೂಗಡ್ಡೆಯಲ್ಲಿ ಈ ಬೆಂಕಿ ರೋಗ ಎಷ್ಟು ಇದು ಅಂತಂದರೆ ಮೂರೇ ದಿವಸದಲ್ಲಿ ಎಂತ ಎಲ್ಲ ಕ್ರಾಪ್ ಒಣಗೋಗ್ಬಿಡುತ್ತೆ. ಅಂಥ ಬೆಂಕಿ ರೋಗ ಕೂಡ ಈಗ ಈ ವಂಶವಾಹಿನಿ ರೂಪದಲ್ಲಿ ಬೇರೆ ಒಂದು ಕಡೆಯಿಂದ ನಾವು ಅದನ್ನ ರೋಗ ನಿರೋಧಕ ಶಕ್ತಿ ಇರೋಂಥ ವಂಶವಾಹಿನಿನ ತೊಗೊಂಡು ನಾವು ಈಗ ಈ ಆಲೂಗಡ್ಡೆಗೆ ಹಾಕಿದ್ದೀವಿ. ಅದೇ ಥರ ಎಲ್ಲ ಭಾಳಷ್ಟು ಕ್ರಾಪ್, ಕೆನೋಲ ಆಗಿರ್ಬೋದು, ಈ ಸಾಸಿವೆ ಆಗಿರ್ಬೋದು. ಈಗ ನೀವು ಸಾಸಿವೆಯಲ್ಲಿ ಏನಾಗ್ತಾಯಿತ್ತು ಮೊದಲು ಅಂತಂತಂದರೆ, ಈ ಸಾಸಿವೆ ಒಂದು ಸ್ವಲ್ಪ ಮೆಚೂರ್ ಆಗಿದ ತಕ್ಷಣ ಸಾಸಿವೆ ಒಡೆದೋಗ್ತಾಯಿತ್ತು. ಸೊ ಈಗ ಈ ವಂಶಾಂತರಿಯಿಂದ ಬೇರೆ ಕಡೆಯಿಂದ ಒಂದು ಜೀನ್ ತೊಗೊಂಡು ಅದಕ್ಕೆ ಹಾಕಿರೋದ್ರಿಂದ ಅದು ಒಡೆಯೋದಿಲ್ಲ. ಆವಾಗ ನಮಗೆ ಸಾಕಷ್ಟು ಸಿಗುತ್ತೆ. ಈಗ ಮೊದಲು ಏನಾಗ್ತಾಯಿತ್ತು, ನೂರಕ್ಕೆ ಐವತ್ತು ಪರ್ಸೆಂಟ್ ಮಾತ್ರ ಸಿಗ್ತಾಯಿತ್ತು. ಈಗ ಈ ವಂಶಾಂತರಿಯಿಂದ ನೂರಕ್ಕೆ ನೂರು ಬೇಕಾದರೂ ಸಿಗುತ್ತೆ. ಅದರಿಂದ ಈ ವಂಶಾಂತರಿಯಿಂದ ನಾವು ಒಂದು ಈಲ್ಡ್ ಇನ್ಕ್ರೀಸ್ ಮಾಡ್ಬೋದು. ಅಂತಂತಂದರೆ ಈಲ್ಡ್ ಅಂದರೆ ಸಾಕಷ್ಟು ನಾವು ಜಾಸ್ತಿ ಪ್ರಮಾಣ ತೊಗೋಬೋದು. ಎರಡನೇದು ಅಂತಂದರೆ ರೋಗ ನಿರೋಧಕ ಶಕ್ತಿ ತರ್ಬೋದು, ಬೇರೆ ಕಡೆಯಿಂದ ಕೂಡ ತರ್ಬೋದು. ಈಗ ಆ ರೋಗ ನಿರೋಧಕ ಶಕ್ತಿ ಆ ಗಿಡದಲ್ಲಿ ಇಲ್ಲ ಅಂತಂದ್ರೂ ಬೇರೆ ಕಡೆಯಿಂದ ಕೂಡ ರೋಗ ನಿರೋಧಕ ಶಕ್ತಿ ಇರ್ಬೋದು. ಇನ್ನೊಂದು ಮೂರನೇದು ಅಂತಂದರೆ ಅನ್ನಾಂಗ. ಈ ಜೀವಸತ್ವಗಳೇನಿದೆ ಅಂತಂತಂದರೆ ಈ ಜೀವಸತ್ವಗಳು ಇಲ್ಲೋ ಇಲ್ಲದೇ ಇರೋವಂಥ ಒಂದು ನಾವೊಂದು ಇದರಲ್ಲಿ ಜೀವಸತ್ವಗಳು ಬೇರೆ ಕಡೆಯಿಂದ ವಂಶವಾಹಿನಿಗಳು ತೊಗೊಂಬಂದು ನಾವು ಜೀವಸತ್ವ ಕೂಡ ಅದನ್ನ ನಾವು ಜಾಸ್ತಿ ಮಾಡ್ಬೋದು ಈ ಈ ಈ ಇದರಲ್ಲಿ. ನಾಲ್ಕನೇದು ಏನಪ್ಪ ಅಂತಂತಂದರೆ ಈಗ ಕೆಲವೊಂದು ಕಡೆ ನಾವು ನಾವು ನೋಡ್ತಾ ಇರ್ಬೋದು ಕ್ಲೈಮೇಟ್ ಚೇಂಜ್ ಅಂತ. ಈಗ ನಾವು ನಮ್ಮ ಈ ಸಂಶೋಧನೆ ಪ್ರಕಾರ ಎರಡರಿಂದ ಮೂರು ಡಿಗ್ರಿ ಒಂದು ಕ್ಲೈಮೇಟ್ ಟೆಂಪ್ರೇಚರ್ ಇನ್ಕ್ರೀಸ್ ಆದರೆ ಈ ನಮ್ಮ ವೀಟ್ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಇಲ್ಲ ನಮ್ಮ ಈ ಬೆಳೆಗಳಲ್ಲಿ ಭಾಳಷ್ಟು ಈಲ್ಡ್ ಕಡಿಮೆ ಆಗೋಗ್ಬಿಡುತ್ತೆ. ಸೊ ಇದಕ್ಕೇನಂತಂದರೆ ಬೇರೆ ಯಾವುದು ದಾರಿನೇ ಇಲ್ಲ, ವಂಶವಾಹಿನಿ ರೂಪಗಳು ನಾವು ಬೇರೆ ಕಡೆಯಿಂದ ತರಬೇಕಾಗುತ್ತೆ. ತಂದು ಈಗ ಆಲ್ರೆಡಿ ಸಾಕಷ್ಟು ಬೆಳೆಗಳಲ್ಲಿ ಹಾಕಿದ್ದಾರೆ ಅಂತಂದರೆ ಈಗ ಟೆಂಪ್ರೇಚರ್ ನಲವತ್ತೈದು ಡಿಗ್ರಿನಲ್ಲಿ ಬರುವಂಥದ್ದನ್ನು ಕೂಡ ನಾವು ನಾವು ಮಾಡ್ಬೋದು ಈ ವಂಶವಾಹಿನಿ ರೂಪದಲ್ಲಿ. ಆಮೇಲೆ ಇನ್ನೂ ಒಂದು ಅಂತಂದರೆ ಈಗ ಸಾಕಷ್ಟು ಮಲ್ಲೆಗಳಾಗ್ಬಿಡುತ್ತೆ. ಈಗ ಆಲ್ರೆಡಿ ಈಗ ನಾವು ಈ ರೈಸಲ್ಲಿ ಸಬ್ಮರ್ಜ್ ಸಬ್ಮರ್ಜಬಲ್ ಜೀನ್ ಅಂತಂತ ಒಂದು ಹಾಕಿದ್ದೀವಿ. ಅದೇನಂತಂದರೆ ಈವನ್ ಒಂದು ತುಂಬ ಫ್ಲಡ್ಸ್ ಬಂದು ಒಂದು ಎಂಟು ದಿವಸ ಫುಲ್ ಎಲ್ಲ ಗಿಡ ಮುಳುಗೋಗ್ಬಿಟ್ರು ಕೂಡ ಅದರಲ್ಲಿ ಬರುವಂಥದ್ದು ಒಂದು ವಂಶವಾಹಿನಿ ತಂದು ಹಾಕಿದ್ದೀವಿ, ಆವಾಗ ಅದು ಬರ್ತದೆ. ಸೊ ಇಂಥ ಹವಾಮಾನ ವೈಪರೀತ್ಯ ಕೂಡ ಈ ವಂಶವಾಹಿನಿ ಭಾಳಷ್ಟು ಮುಂದಕ್ಕೆ ಪರಿಣಾಮಕಾರಿಯಾಗಿದೆ.
ವಂಶಾಂತರಿ ತಳಿಗಳಿಂದ ಮಾನವನ ಆರೋಗ್ಯಕ್ಕೆ ಯಾವುದೇ ತೊಂದರೆಗಳಾಗುವುದಿಲ್ಲ ಎನ್ನುತ್ತಾರೆ ವಿಜ್ಞಾನಿಗಳು. ಅಲ್ಲದೆ ಯಾವುದೇ ವಂಶಾಂತರಿ ತಳಿಯನ್ನು ರೈತರು ತಂದು ಮುಂದೆ ತಾವೇ ಬೀಜೋತ್ಪಾದನೆಯಲ್ಲಿ ತೊಡಗಬಹುದು. ಅಲ್ಲದೆ ಸಂಕರಣ ತಳಿಯಲ್ಲಿ ಮೂಲ ಗುಣ ಬದಲಾವಣೆ ಆಗುವಂತೆ ವಂಶಾಂತರಿ ತಳಿಗಳಲ್ಲಿ ಬದಲಾಗದೆ ವೈವಿಧ್ಯತೆ ಮೂಲದಂತೆಯೇ ಉಳಿಯುತ್ತದೆ.
ಭಾಳಷ್ಟು ಜನ ಇದಕ್ಕೆ ಇದ್ರ ಬಗ್ಗೆ ಅನಾನುಕೂಲ ಇದೆ, ಇದು ತಪ್ಪು ಅಂತ ಹೇಳ್ತಾರೆ. ಒಂದು ಇದರಲ್ಲಿ ನಾನು ಹೇಳುವಂಥದ್ದು, ಇದರಲ್ಲಿ ಆಲ್ರೆಡಿ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸಾಕಷ್ಟು ದೇಶಗಳಲ್ಲೂ ಇದರ ಈ ವಂಶಾಂತರಿ ಬೆಳೆಗಳನ್ನ ತಿಂತಾ ಇದ್ದಾರೆ. ಅಮೇರಿಕ ಆಗಿರ್ಬೋದು, ಚೈನಾ ಆಗಿರ್ಬೋದು, ಕೊರಿಯಾ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಈ ಎಲ್ಲ ದೇಶಗಳಲ್ಲೂ ಇವು ಸಾಕಷ್ಟು ಜನ ತಿಂತಾ ಇದ್ದಾರೆ. ಇದುವರೆಗೂ ಏನೂ ಆಗಿಲ್ಲ. ಆಲ್ರೆಡಿ ಸ ನೈನ್ಟೀನ್ ತೊಂಬೈ ತೊಂಬತ್ತಾರು ಅಂತಂದರೆ ಹದಿನೈದು ಇಪ್ಪತ್ತು ವರ್ಷ ಆಗೋಯ್ತು, ಏನೂ ಆಗಿಲ್ಲ. ಸೊ ನಾವು ಅದ್ರ ಬಗ್ಗೆ ಒಂದು ಕಾಳಜಿ ಏನಿತ್ತು, ಇನ್ನು ತಿಂದರೆ ಮನುಷ್ಯ ಕೆಟ್ಟೋಗ್ತಾನೆ, ಮನುಷ್ಯನಿಗೆ ಕಾಯಿಲೆ ಬರುತ್ತೆ, ಕ್ಯಾನ್ಸರ್ ಬರುತ್ತೆ, ಇವೆಲ್ಲನೂ ಸಾಕಷ್ಟು ಸಂಶೋಧನೆಗಳು ಮಾಡಿ ಸಾವಿರಾರು ಪೇಪರು, ಈ ಸಂಶೋಧನೆ ಪೇಪರ್ ನಾವು ರಿಸರ್ಚ್ ಪೇಪರ್ಸ್ ಅಂತ ಹೇಳ್ತೇವೆ, ಅದು ಸಾಕಷ್ಟು ಬಂದಿದೆ. ಇದರಿಂದ ಏನೂ ಅನಾನುಕೂಲ ಆಗ್ತಾಯಿಲ್ಲ, ಇದರಿಂದ ಏನೂ ಕ್ಯಾನ್ಸರ್ ಬರೋದಿಲ್ಲ, ಇದರಿಂದ ಏನೂ ತೊಂದರೆ ಇಲ್ಲ ಅಂತ ಅನ್ನೋದನ್ನ ಸಾಕಷ್ಟು ಮನವರಿಕೆ ಮಾಡಿದ್ದೀವಿ. ಇನ್ನೊಂದು ಎರಡನೇದು ಅಂತಂದರೆ, ಒಂದೇ ಒಂದು ನಾ ಈ ವಂಶಾಂತರಿ ಬಂದುಬಿಟ್ರೆ ಈ ಬೀಜಗಳು ಯಾವಾಗಲೂ ನಾವು ಕಂಪ್ನಿನಲ್ಲಿ ಹೋಗಿ ತೊಗೋಬೇಕಾಗುತ್ತೆ, ಬೇರೆ ಕಡೆ ತೊಗೊಳಕ್ಕೆ ಬರೋದಿಲ್ಲ. ಆವಾಗ ಒಂದು ನಮ್ಮ ರೈತರು ಏನಿದೆ ಅವರು ಅವರೇ ಅವ್ರದ್ದೇ ಆದಂಥ ಬೀಜಗಳು ಅವ್ರಿಗೆ ಸಿಗೋದಿಲ್ಲ ಅಂತ ಅನ್ನೋದೊಂದು ತಪ್ಪು ಮನವರಿಕೆ ಕೂಡ ಇದೆ. ಅದು ಯಾವಾಗ ಬರುತ್ತೆ ಅಂತಂದರೆ ಎಫ್ ಒನ್ ಹೈಬ್ರಿಡ್ ಅಂತ ನಾವೇನು ಹೇಳ್ತೀವಿ, ಎಫ್ ಒನ್ ಸಂಕೀರ್ಣ, ಅದನ್ನು ತೊಗೊಂಡಾಗ ಮಾತ್ರ ಅದು ಅದು ಸಾಧ್ಯ. ಏನೋ ಯಾವ ನೀವು ಒಂದು ಗಿಡ ಬೇಕಂತಂತಂದರೆ ಕಂಪ್ನಿಗೆ ಹೋಗಿ ತೊಗೊಬರ್ಬೇಕಾಗತ್ತೆ. ಆದರೆ ಒಂದು ವೆರೈಟಿ ಅಂತ ನಾವೇನು ಹೇಳ್ತೀವಿ, ಆ ಒಂದು ತಳಿ ಅಂತ ಏನು ಹೇಳ್ತೀವಿ, ಆ ತಳಿಗೆ ನಾವು ವಂಶಾಂತರಿ ಹಾಕಿದಾಗ ಆ ರೈತ ಆ ಆ ತಳಿನ ಅವರೇ ಸಂಸ್ಕರಿಸಿ ತಿರ್ಗಾ ಆ ಬೀಜ ಅವ್ರು ಉಪಯೋಗಿಸ್ಕೋಬೋದು. ಈಗ ಮತ್ತು ಸಾಕಷ್ಟು ಇನ್ನೊಂದು ಏನಿದೆ ಅಂತಂದರೆ, ಖಾಸಗಿ ಕಂಪನಿಗಳು ಸಾಕಷ್ಟು ದುಡ್ಡು ಮಾಡ್ತಾರೆ, ಇದರಿಂದ ನಾವು ರೈತರಿಗೆ ಗಿಡ ಬೀಜ ಸಿಗೋದಿಲ್ಲ ಅಂತ. ಅದು ಕೂಡ ತಪ್ಪು. ಈಗ ನಾವು ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಹಾರ್ಟಿಕಲ್ಚರ್, ನಮ್ಮ ಭಾರತೀಯ ಸಂಶೋಧನಾ ತೋಟಗಾರಿಕೆಯಲ್ಲಿ ಕೂಡ ನಾವು ಸಾಕಷ್ಟು ನಾವು ಮಾಡ್ತಾಯಿದ್ದೀವಿ. I C R ಅಂತ ಏನಿದೆ, ಇಂಡಿಯನ್ ಕೌನ್ಸಿಲ್ ಆಫ್ ಅಗ್ರಿಕಲ್ಚರ್, ಸಾಕಷ್ಟು ಬೆಳೆಗಳಲ್ಲಿ ನಾವು ವಂಶವಾಹಿನಿ ಹಾಕಿದ್ದೀವಿ. ಇದು ನಾವು ಹಾಕಿದಾಗ ನಾವು ಈ ತಳಿ ರೂಪದಲ್ಲಿ ಹಾಕ್ತೀವಿ. ಆವಾಗ ಏನಾಗುತ್ತೆ, ಆ ತಳಿನ ತೊಗೊಂಡು ಒಂದು ರೈತ ತೊಗೊಂಡೋದ್ರೆ ಅವನ ಬೀಜ ಅವನಷ್ಟಿಗೆ ಅವನೇ ತಿರ್ಗಾ ಮಾಡ್ಕೋಬೋದು. ಸೊ ಇದು ಒಂದು ತಪ್ಪು ಕಲ್ಪನೆ ಒಂದು ನಮ್ಮ ರೈತರಲ್ಲಿದೆ, ಅದು ಕೂಡ ಆ ತಪ್ಪು ಕಲ್ಪನೆ. ಮೂರನೇದು ಏನಂತಂತಂದರೆ, ಇದು ಏನೋ ವೈವಿಧ್ಯತೆ ಹೋಗ್ಬಿಡುತ್ತೆ, ನಮ್ಮ ದೇಶದಲ್ಲಿರುವಂಥ ವೈವಿಧ್ಯತೆ ಹೋಗ್ಬಿಡುತ್ತೆ ಅಂತಂತಂದು ಕೂಡ ಒಂದು ಇದೆ. ಆ ವೈವಿಧ್ಯತೆ ನಾನು ಹೇಳ್ಬೇಕಂತಂದರೆ, ನಾವು ಈಗ ಸಂಕೀರ್ಣ ಮಾಡಿದ್ರೂ ಕೂಡ ವೈವಿಧ್ಯತೆ ಹೋಗುತ್ತೆ. ಯಾಕೆಂತಂದರೆ ನಾವು ಸಂಕೀರ್ಣ ಮಾಡಿದಾಗ ಈಗ ನಾವು ಯಾವುದೇ ಒಂದು ಎರಡು ತಳಿಗಳನ್ನ ಒಂದು ಹೊಸ ಸಂಕೀರ್ಣ ತ ತಳಿ ಮಾಡಬೇಕಾದ್ರೆ, ಹೈಬ್ರಿಡ್ ಮಾಡಬೇಕಾದ್ರೆ ನಾವು ಎರಡು ಸಂಕೀರ್ಣ ಮಾಡಿ ಹೈಬ್ರಿಡೈಸೇಷನ್ ಅಂತ ಮಾಡ್ತೀವಿ. ಆ ಹೈಬ್ರಿಡೈಸೇಷನ್ ಮಾಡಿದಾಗ ಕೂಡ ಸ್ವಲ್ಪ ವೈವಿಧ್ಯತೆ ನಾವು ಹೋಗುತ್ತೆ. ಮೊದಲಿರುವಂಥ ಈಗ ನಾವು ಅನ್ನ ತಿಂತಾ ಇದ್ದದ್ದು ಮೊದಲು ಕೆಂಪಕ್ಕಿ ಈಗಿಲ್ಲ, ಈಗ ಸ ಕಡಿಮೆ ಆಗಿದೆ. ವಂಶಾಂತರಿಯಿಂದ ಹೋಗುತ್ತೆ ಅನ್ನೋದು ಕೂಡ ತಪ್ಪು. ಇನ್ನೂ ಒಂದು ನಾನು ನಾವು ನಮ್ಮ ರೈತರಲ್ಲಿ ವಿನಂತಿಸ್ಕೊಳ್ಳೋದು ಏನಂತಂದರೆ, ಈ ವೈವಿಧ್ಯತೆ ನಾವು ಈಗ ಸಾಕಷ್ಟು ವೈವಿಧ್ಯತೆ ಏನಿದೆ ಅದನ್ನ ಈಗ ಒಂದು N B P G R ಅಂತ ಇದೆ, National Bureau of Genetic Resources ಅಂತ ಒಂದು ಹೊಸ ದೆಹಲಿಯಲ್ಲಿದೆ ಅದು. ಇದರಲ್ಲಿ ಸಾಕಷ್ಟು ನಮ್ಮ ದೇಶದಲ್ಲಿ ಏನೇನು ವೈವಿಧ್ಯತೆ ಇದೆ ಆಲ್ರೆಡಿ ನಾವು ಅದನ್ನೆಲ್ಲ ಕನ್ಸರ್ವ್ ಮಾಡಿದ್ದೀವಿ. ಆದರೆ ಎಲ್ಲೂ ಹೋಗೋದಿಲ್ಲ. ಅದರಲ್ಲಿ ಬೇಕಾಗಿರೋಂಥ ಈಗ ಒಂದು ಯಾವುದೋ ಒಂದು ನಮ್ಮ ಕೆಂಪು ತಳಿನ ಕೆಂಪು ಅನ್ನದಲ್ಲಿ ಒಂದು ಅನ್ನಾಂಗ ಎ ಇರೋವಂಥದ್ದು ಇದ್ದರೆ ಅದನ್ನ ನಾವು ತೊಗೊಂಡು ಬೇಕಂತಂದರೆ ನಾವು ವಂಶಾಂತರ ರೂಪ ಮಾಡಿಕೊಂಡು ಬೇಕಂತಂದ್ರೆ ಅದು ನಮ್ಮ ತಳಿಗೆ ಹಾಕ್ಕೋಬೋದು. ಸೊ ವೈವಿಧ್ಯತೆ ಹೋಗುತ್ತೆ ಅನ್ನೋದು ಕೂಡ ತಪ್ಪು, ಅದು ಕೂಡ ತಪ್ಪು ಮನವರಿಕೆ ಇದೆ. ಅದರಲ್ಲೂ ಸಾಕಷ್ಟು ಈ ಥರ ಈ ವಂಶಾಂತರಿ ಬಗ್ಗೆ ತಿಳಿದೇ ಇರೋರು ಅಂತ ಮಾತಾಡೋದು ಒಂದು ತಪ್ಪು ಕಲ್ಪನೆಗಳಿವು. ಇವೆಲ್ಲ ಸಾಕಷ್ಟು ನಾವು ಹೋಗಲಾಡಿಸಿದ್ದೀವಿ. ಈಗ ಬಿ ಟಿ ಹತ್ತಿ ನಾವು ತೊಗೊಂಡ್ರೆ ಸಾವಿರದ ಎರಡು ಸಾವಿರಲ್ಲಿ ತೊಗೊಂಡ್ರೆ, ನಾವು ಈ ವಂಶಾಂತರಿ ಬರೋಕ್ಕೆ ಮೊದಲು ತೊಗೊಂಡ್ರೆ ನಮ್ಮ ದೇಶದಲ್ಲಿ ಬರೀ ಒಂದು ಒನ್ ಮಿಲಿಯನ್ ಹೆಕ್ಟರ್ಸಲ್ಲಿತ್ತು, ಒಂದು ದಶಲಕ್ಷ ಹೆಕ್ಟರ್ ಅಂತ ಹೇಳ್ತೀವಿ. ಈಗ ಹತ್ತು ದಶಲಕ್ಷ ಹೆಕ್ಟ್ರಲ್ಲಿದೆ, ಟೆನ್ ಮಿಲಿಯನ್ ಹೆಕ್ಟರ್ಸಲ್ಲಿ ಈ ನಮ್ಮ ಬಿ ಟಿ ಕ ಬಿ ಟಿ ಹತ್ತಿ ಇದೆ.
ವಂಶಾಂತರಿ ತಳಿಗಳ ಬಳಕೆಯಿಂದ ಕೀಟನಾಶಕಗಳ ಬಳಕೆ ಕೂಡ ಕಡಿಮೆಯಾಗುತ್ತದೆ. ಅಲ್ಲದೆ ಇಳುವರಿ ವೃದ್ಧಿಸುತ್ತದೆ.
ಈಗ ಮೊದಲು ನೋಡಿ, ಒಂದು ಬಿ ಟಿ ಹತ್ತಿ ನೀವು ಒಂದು ತರಬೇಕು ಅಂತಂತಂದರೆ ಅದರಿಂದ ಒಂದು ಇಪ್ಪತ್ತರಿಂದ ಮೂವತ್ತು ಸ್ಪ್ರೇ ಮಾಡಬೇಕಾಗಿತ್ತು. ಇವತ್ತಿನ ದಿವಸ ಎಲ್ಲ ರೈತರು ಹೇಳೋದು ಬಿ ಟಿ ಹತ್ತಿ ಬೆಳೆಯುವಂಥ ರೈತರು ಮೂರರಿಂದ ನಾಲ್ಕು ಸ್ಪ್ರೇ ಮಾಡ್ತಾರೆ. ಅದು ಕಾಯಿ ಕೊರೆ ಒಳಗಲ್ಲ ಅದು ಸ್ಪ್ರೇ ಮಾಡೋದು, ಬೇರೆ ಈ ನುಸಿಗಳಿಗೆ ಮತ್ತು ಈ ಮೈಟ್ಸ್ ಅಂತ ಹೇಳ್ತೀವಿ, ಎಫಿಡ್ಸ್ ಅಂತ ಹೇಳ್ತೀವಿ, ಇದಕ್ಕೋಸ್ಕರ ನೀವು ನಾವು ಇದನ್ನ ಸ್ಪ್ರೇ ಮಾಡ್ತಾ ಇರೋದು. ಆಮೇಲೆ ಈಗ ಕ ಲಾಸ್ಟ್ ಒಂದು ಒಂದು ತಿಂಗಳಿಂದೆ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಒಬ್ಬ ರೈತರು ಮಾತಾಡ್ತಾ ಇದ್ದಾರೆ, ಹದಿನೈದು ಕ್ವಿಂಟಲ್ವರೆಗೂ ತೆಗಿತಾ ಇದ್ದಾರೆ ಅವರು ಒಂದು ಎಕರೆನಲ್ಲಿ. ಒಂದು ಎಕರೆ ಹತ್ತಿ ಕ ಹತ್ತಿ ಈಗ ಮೊದಲೇನು ನಮ್ಮ ದೇಶೀಯ ತಳಿಗಳು ಏನಿತ್ತು ಎರಡರಿಂದ ಮ್ಯಾಕ್ಸಿಮಮ್ ಅಂದರೆ ಮೂರು ಕ್ವಿಂಟಲ್ ಒಂದು ಎಕರೆಗೆ ತೆಗಿತಾಯಿದ್ರು. ಇವತ್ತಿನ ದಿವಸ ಅವರು ಹದಿನೈದು ಹದಿನಾರು ಕ್ವಿಂಟಲ್ ತೆಗೆಯೋರು ಇದ್ದಾರೆ, ನಮ್ಮ ಕರ್ನಾಟಕದಲ್ಲೇ ತೆಗೆಯೋರಿದ್ದಾರೆ.
ಮೊದಲು ಬಿ ಅದು ಸಿಂಗಲ್ ಬಿ ಟಿ ಅಂತ ಬಂತು, ಆಮೇಲೆ ಡಬಲ್ ಬಿ ಟಿ ಅಂತ ಬಂತು. ಸಿಂಗಲ್ ಬಿ ಟಿಗೂ ಡಬಲ್ ಬಿ ಟಿಗೂ ಬೆಳೆ ಇಳುವರಿಲಿ ಸ್ವಲ್ಪ ಹೆಚ್ಚಿಗೆ ಬಂತು. ಆಮೇಲೆ ಈ ಈ ಕೀಟ ನಿರ್ವಹಣೆ ಏನಿದೆಯಲ್ಲ, ಈ ಕಾಂಡ ಕೊರತು ಮತ್ತು ಕಾಯಿ ಕೊರಕಕ್ಕೆ ನಾವೇನು ಉಪಯೋಗ ಮಾಡ್ತಿದ್ದೆ ಸಿಟ್ಟು ಕಮ್ಮಿ. ನನ್ನ ತಿಳಿದ ಮಟ್ಟಿಗೆ ನಾನು ಆವಾಗ ಒಂದು ಆರು ಸಾವಿರ ಎಕರೆಗೆ ಒಂದು ಆರು ಸಾವಿರ ಬರೀ ನಾನು ಬ ಇದಕ್ಕೇ ಖರ್ಚಾಗ್ತಿತ್ತು, ಯಾವುದು ಪೆಸ್ಟಿಸೈಡ್ಗೆ. ಪ್ರತಿ ವೀಕ್ ಹೊಡಿಲೇಬೇಕು, ಪ್ರತಿ ವಾರ ನಾನು ಕೀಟನಾಶಕ, ಅದರಲ್ಲಿ ಕಾಂಡ ಕೊರ ಉಳ್ಕಿದೆಲ್ಲ ಕಂಟ್ರೋಲ್ ಬಂದರೂ ಕಾಂಡ ಕೊರಕ ಅದು ಒಳಗಡೆ ಹೋಯಿತು ಅಂತಂದರೆ ಮುಖ ಮತ್ತು ಹೊರಗಡೆ ಬರೋದೇ ಇಲ್ಲ. ಸೊ ಹೀಗಾಗಿ ನಾವು ನಮ್ಮ ಕಾಯಿ ದೊಡ್ಡದಂತ ತಿಳ್ಕೊಂಡಿರ್ತೀವಿ, ಎಲ್ಲೋ ಕಡೆ ನೋಡಿದಾಗ ಒಳಗಡೆ ಎಲ್ಲ ಅಷ್ಟು ಕಾಯಿ ತಿಂದೋಗ್ಬಿಟ್ಟಿರ್ತಿತ್ತು. ಬಿ ಟಿ ಬಂದಾಗ ನಮಗೂ ಇದಾಯಿತು, ಬಿ ಟಿ ಮಾಡಿದ್ವಿ, ಅವಾಗೇನು ಹುಳ ಬರಲಿಲ್ಲ, ನಮಗೆ ಆಶ್ಚರ್ಯ ಆಯಿತು. ಸೊ ಆಮೇಲೆ ಅದನ್ನೇ ಬರ್ತಾ ಬರ್ತಾ ಅದ್ರ ಬಗ್ಗೆ ಬೆಳವಣಿಗೆ ಮಾಡ್ತೀವಿ. ಬಿ ಟಿ ಕಾಟನ್ ಉತ್ತಮ, ಲಾಭದಾಯಕ, ಬೆಳೆಯಲು ಯೋಗ್ಯ. ಬೆಳೆ ಬೆಳೆದು ನೋಡಿ ನಿಮ್ಮ ಪ ಆದಾಯ ಪರಿಸ್ಥಿತಿಯನ್ನು ಹೆಚ್ಚಿಸ್ಕೊಳ್ಳಿ.
ಈ ಪೆಸ್ಟಿಸೈಡ್ ಸ್ಪ್ರೇ ಮಾಡಿದಾಗ ಈ ಕಾಯಿ ಕೊರೆ ಹುಳ ಕಂಟ್ರೋಲ್ ಆಗದೇ ಇದ್ದಾಗ ಅವನಿಗೆ ಫುಲ್ ಕ್ರಾಪೇ ಹೊರಟೋಗ್ಬಿಡ್ತಾಯಿತ್ತು. ಆದರೆ ಈಗ ಭಯ ಇಲ್ಲ, ಯಾಕೆಂದರೆ ಯಾವುದೇ ನೀವು ಒಂದು ಬಿ ಟಿ ಹತ್ತಿ ತೊಗೊಂಡಾಗ ಅದರಲ್ಲಿ ನೀವು ಏನೂ ಸ್ಪ್ರೇ ಮಾಡದೇ ಇದ್ದರೂ ಕೂಡ ಎಪ್ಪತ್ತೈದು ಪರ್ಸೆಂಟ್ ನಿಮಗೆ ಒಂದು ಈಲ್ಡ್ ಬಂದೇ ಬರುತ್ತೆ, ಐದು ಕ್ವಿಂಟಾಲಿಂದ ಆರು ಕ್ವಿಂಟಲ್ ಬಂದೇ ಬರುತ್ತೆ. ಸೊ ಅಂಥದ್ರಲ್ಲಿ ಭಯ ಏನಿಲ್ಲ. ಸೊ ಈ ಥರ ವಂಶಾಂತರಿ ಸಾಕಷ್ಟು ಉಪಯೋಗಗಳಾಗಿದೆ. ಇದು ಬ ಇದ್ರ ಬಗ್ಗೆ ಜನಗಳು ಮನವರಿಕೆ ಮಾಡ್ಕೋಬೇಕು. ಹತ್ತು ಮಿಲಿಯನ್ ಹೆಕ್ಟ್ರಲ್ಲಿ ಏನಿದೆ ನಮ್ಮ ಬಿ ಟಿ ಹತ್ತಿ, ಇವತ್ತಿನ ದಿವಸ ನಾವು ಇವತ್ತಿನ ಎಕ್ಸ್ಪೋರ್ಟ್ ಮಾಡ್ತೇವೆ, ಹೊರದೇಶಕ್ಕೆ ಕಳಿಸ್ತಾ ಇದ್ದೀವಿ. ಆ್ಯಂಡ್ ನಾವೆಲ್ಲ ಪ್ರಪಂಚದಲ್ಲಿ ಬೆಸ್ಟ್ ನಮ್ಮ ಹತ್ತಿ ಏನಿದೆ ನಮ್ಮ ಭಾರತ ದೇಶದ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತು ದಿವಸ ನಾವು ಪ್ರಪಂಚದಲ್ಲೇ ಎರಡನೇ ಎರಡನೇವರಾಗಿದ್ದೀವಿ ಹತ್ತಿ ಬೆಳೆಯೋದ್ರಲ್ಲಿ. ಇದು ವಂಶಾಂತರಿಯಿಂದ ಮಾತ್ರ ಸಾಧ್ಯ ಆಯಿತು, ಬೇರೆ ಯಾವುದರಿಂದನೂ ಸಾಧ್ಯ ಆಗಲಿಕ್ಕೆ ಆಗ್ತಾ ಇರಲಿಲ್ಲ. ಇವತ್ತಿನ ದಿವಸ ವಂಶಾಂತರಿಯಿಂದ ಮಾತ್ರ ಆಯಿತು. ಬೇರೆ ಅದೇ ಥರ ಈಗ ನಾವು ಸಾಕಷ್ಟು ಬೇರೆ ಬೆಳೆಗಳಲ್ಲೂ ಹಾಕ್ ಹಾಕ್ತಾಯಿದ್ದೀವಿ, ಬೇರೆ ಬೆಳೆಗಳಲ್ಲೂ ಸಾಕಷ್ಟು ಬರುತ್ತೆ ಇದು. ಈಗ ಟೊಮೆಟೊದಲ್ಲಿ ನಂಜು ರೋಗಕ್ಕೆ ಮಾಡಿದ್ದೀವಿ ನಾವು, ನಮ್ಮ ನಮ್ಮ ಇನ್ಸ್ಟಿಟ್ಯೂಟಲ್ಲೇ ಟೊಮೆಟೊಕ್ಕೆ ನಂಜು ರೋಗದಲ್ಲಿ ಮಾಡಿದ್ದೀವಿ. ಆಮೇಲೆ ನಮ್ಮ ಕಲ್ಲಂಗಡಿನಲ್ಲಿ ಈ ವಾಟರ್ ಅದು ಬಡ್ ನೆಕ್ರೋಸಿಸ್ ಅಂತ ಹೇಳ್ತೀವಿ, ಅದಕ್ಕೆ ಕೂಡ ನಾವು ವಂಶಾಂತರಿ ಮಾಡಿದ್ದೀವಿ. ಆಮೇಲೆ ನಾವು ಕಲ್ಲಂಗಡಿನಲ್ಲಾಗಲಿ, ಟೊಮೆಟೊದಲ್ಲಾಗಲಿ, ಆಮೇಲೆ ಈವನ್ ನಮ್ಮ ಬಾಳೆ ಕೂಡ ಮಾಡಿದ್ದೀವಿ. ಸೊ ಯಾಕೆಂದರೆ ಫಿಸೇರಿಯಂ ವಿಲ್ಟ್ ಅಂತ ಬಂದು ಈಗ ನಂಜನಗೂಡು ರಸಬಾಳೆ ಕಂಪ್ಲೀಟ್ ಹೊರಟೋಯ್ತು. ಯಾರು ಇದ್ರ ಬಗ್ಗೆ ವೈವಿಧ್ಯತೆ ಅವಾಗ ಯಾರು ಮಾತಾಡ್ತಾ ಇಲ್ಲ. ಅದಕ್ಕೆ ಕೂಡ ನಾವು ಈಗ ಸಾಕಷ್ಟು ವಂಶಾಂತರಿ ಮಾಡಿದ್ದೀವಿ. ಇದು ಸರ್ಕಾರಕ್ಕೆ ಸರ್ಕಾರದ ಆದೇಶಕ್ಕೆ ನಾವು ಈಗ ಕಾಯ್ತಾ ಇದ್ದೀವಿ. ಅದು ಬಂತು ಅಂದರೆ ಇವು ಮುಂದಕ್ಕೆ ತನ್ನಿಂದ ತಾನೇ ಬರ್ತಾ ಇರ್ತವೆ.
ವಂಶಾಂತರಿ ತಳಿಗಳ ಕುರಿತು ಜಾಗೃತಿ ಮೂಡಿಸಲು ರಾಷ್ಟ್ರೀಯ ಸಂಶೋಧನಾ ಸಂಸ್ಥೆ ಹಾಗೂ ಕೃಷಿ ವಿಶ್ವವಿದ್ಯಾಲಯಗಳು ಸತತ ಶ್ರಮಿಸುತ್ತಿವೆ. ರೈತ ಬಾಂಧವರು ವಂಶಾಂತರಿ ತಳಿಗಳ ಬಗ್ಗೆ ಇರುವ ತಪ್ಪು ಕಲ್ಪನೆಗಳನ್ನು ಬದಿಗಿಟ್ಟು ಅವುಗಳನ್ನು ಸಮರ್ಪಕ ಬಳಕೆ ಮಾಡಿಕೊಂಡಲ್ಲಿ ಉತ್ಪಾದನಾ ವೆಚ್ಚ ತಗ್ಗಿಸಿ ಹೆಚ್ಚಿನ ಆದಾಯ ಗಳಿಸಿಕೊಳ್ಳಬಹುದಾಗಿದೆ ಎಂಬುದು ವಿಜ್ಞಾನಿಗಳ ಬಲವಾದ ನಂಬಿಕೆ.
ಈಗ ರೈತರಿಗೆ ತಿಳುವಳಿಕೆ ಕೊಡೋದಕ್ಕೆ ನಾವು ಸಾಕಷ್ಟು ಈಗ ನಾವು ಟಿ ವಿಗಳಲ್ಲೂ ಹೇಳ್ತಾ ಇದ್ದೀವಿ, ರೇಡಿಯೋದಲ್ಲಿ ಹೇಳ್ತಾ ಇದ್ದೀವಿ, ಮತ್ತು ಈಗ ನಮಗೆ ಯಾರಾದರೂ ಫೋನ್ ಮೂಲಕ ಹೇಳಿದ್ರೆ ಅವ್ರಿಗೂ ಕೂಡ ಹೇಳ್ತಾ ಇದ್ದೀವಿ. ಸಾಕಷ್ಟು ಬರವಣಿಗೆ ಮೂಲಕ ನಾವು ಈಗ ಭಿತ್ತಿಪತ್ರಗಳು ತಂದಿದ್ದೀವಿ. ಎಲ್ಲ ಎಲ್ಲ ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್, ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಈ ನಮ್ಮ ಎಕ್ಸ್ಟೆನ್ಷನ್ ವರ್ಕರ್ಸ್ ಅಂತ ಏನಿದ್ದೀವಿ ಅವ್ರನ್ನೂ ಕೂಡ ಕರೆದು ನಾವು ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀವಿ. ಸೊ ಇದು ಈಗ ನಮ್ಮ ರೈತರು ಅವರಷ್ಟಕ್ಕೆ ಅವರೇ ತಿಳ್ಕೊಬೇಕಾಗಿದೆ ಇದನ್ನ. ಅದರಲ್ಲಿ ಏನು ತಪ್ಪೇನಿಲ್ಲ, ಇದು ಬೆಳಿಬೋದು ಮುಂದೆ ಅಂತಂತಂದ್ಬಿಟ್ಟು ಅದು ತಿಳ್ಕೊಬೇಕಾಗ್ತದೆ.